ಹಾಯ್ ದೋಸ್ತರ, welcome back again to Bijapur motovloger D M. ಭಾಳ ದಿನದ ಆದ್ಮೇಲೆ ತ ಒಂದು ವಿಡಿಯೋ ಹಾಕಾಕತ್ತೀನಿ, ಯಾಕಂದ್ರೆ ನಡ್ಬಾರ್ಕ ಒಂದು ಸ್ವಲ್ಪ ನಮ್ದು ಪರ್ಸ್ನಲ್ ಲೈಫ್ ಸಲುವಾಗಿ ಟೈಮ್ ಕೊಡೋದಿತ್ತ. ಅದರ ಸಲುವಾಗಿ ವಿಡಿಯೋ ಹಾಕಾಕಿರಲಿಲ್ಲ. ಈಗ ಬೀಸ್ಟ್ ಗಾಡಿ ತೊಗೊಂಡು ಬಂದಿದ್ದೀನಿ. B M W G ten three ten R R ಗಾಡಿ ಇದೆ. ಆ, ಈ ಗಾಡಿ ಬಂದು ನೋಡ್ತಿರ್ಬೋದು, ಸ್ಪೋರ್ಟ್ಸ್ ಎಡಿಷನ್ ಬೈಕ್ ಇದೆ. ಈ ಗಾಡಿ ಆ, ಒಂಥರ ರೆಡಿ ಟು ರೇಸ್ ಅನ್ನಂಗೆ ಈ ಗಾಡಿ ಇರ್ತದೆ. ಆಮೇಲೆ ಈ ಗಾಡಿ ಇಂಜನ್ ಸಿ ಸಿ ಬಂದ್ಬಿಟ್ಟು ಮೂರ್ನೂರ ಹತ್ತು ಸಿ ಸಿ ಈ ಗಾಡಿ ಇಂಜನ್ ಇರ್ತದೆ. ಆ, ಆಮೇಲೆ ಈ ಗಾಡಿದ ಆರ್ ಪಿ ಎಮ್ ಬಂದು ಒಂಬತ್ತು ಸಾವಿರದ ಐದುನೂರ ಟಾಪ್ ಆರ್ ಪಿ ಎಮ್ ಈ ಗಾಡಿದ. ಆ, ಈ ಆರ್ ಪಿ ಎಮ್ ಒಳಗೆ ಈ ಗಾಡಿ ಮೂವತ್ತ್ಮೂರು point six B H P horse power ತನಕ ಈ ಗಾಡಿ ಪವರ್ನ ಪ್ರೊಡ್ಯೂಸ್ ಮಾಡ್ತದೆ. ಆಮೇಲೆ ಇದ್ರದ್ದು ರೇಯರ್ ಆರ್ ಪಿ ಎಮ್ ಅಂದ್ರೆ ಏಳು ಸಾವಿರದ ಐದುನೂರ ಆರ್ ಪಿ ಎಮ್ ಈ ಗಾಡಿದ ರೇಯರ್ ಆರ್ ಪಿ ಎಮ್. ಆಮೇಲೆ ಈ ಗಾಡಿ ಒಳಗೆ ಇಪ್ಪತ್ತೆಂಟು ಎನ್ ಎಮ್ ಟಾರ್ಕ್ ಈ ಗಾಡಿ ಪ್ರೊಡ್ಯೂಸ್ ಮಾಡ್ತದೆ. ಆಮೇಲೆ ಈ ಗಾಡಿದ ಲುಕ್ ನೋಡ್ಕೋಬೋದು, ಲುಕ್ ಯಾವ ಥರ ಕಾಣ್ತೈತಿ ನೋಡಿ ದೋಸ್ತರ, ಈ ಟೈಪ್ ಲುಕ್ ಐತಿ ಗಾಡಿದ. ನಂತರ ಈ ಗಾಡಿದ ಟಾಪ್ ಸ್ಪೀಡ್ ಬಂದ ಒನ್ ಸಿಕ್ಸ್ಟಿ ತನಕ ಈ ಗಾಡಿ ಟಾಪ್ ಸ್ಪೀಡ್ನ ರೀಚ್ ಮಾಡ್ತದೆ. ಆ, ಹೆಚ್ಚು ಕಮ್ಮಿ ಹಂಡ್ರೆಡ್ನ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಸೆಕೆಂಡ್ದಾಗ ಈ ಗಾಡಿ ಹಂಡ್ರೆಡ್ ರೀಚ್ ಆಕತಿ. ಆ, ಈ ಗಾಡಿದ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು ಹದಿಮೂರು ಲೀಟ್ರ್ ಈ ಗಾಡಿ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ. ಆಮೇಲೆ ಇದ್ರದ್ದು ಸ್ಪೀಡೋಮೀಟ್ರ್ ತೋರಿಸ್ತೀನಿ ಬಾ. ಚಲೋ. ಈ ಗಾಡಿದ ಸ್ಪೀಡೋಮೀಟ್ರ್ ನೋಡ್ಕೋಬೋದು, ಡಿಜಿಟಲಿ ಫುಲ್ಲಿ ಲೋಡೆಡ್ ಆದಂಥ ಸ್ಪೀಡೋಮೀಟ್ರ್ ಈ ಗಾಡಿದ. ಆಮೇಲೆ ಈ ಗಾಡಿ ಒಳಗೆ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರ್ತದ. ಡ್ಯೂಯಲ್ ಸಿಲಿಂಡರ್ ಇಂಜನ್ ಈ ಗಾಡಿ. ಆ, ಆಮೇಲೆ ಇದ್ರದ್ದು ಲುಕ್ ಅಂದ್ರೆ ನೋಡ್ಕೊಂಡು ಅದೇ ರೀ, ಪೂರಾ ಸ್ಪೋರ್ಟ್ಸ್ ಎಡಿಷನ್ ಗಾಡಿ. ಆ, ಇದ್ರದ್ದು ಆನ್ ರೋಡ್ ಪ್ರೈಸ್ ಬಂದ ಆ, ಹೆಚ್ಚು ಕಮ್ಮಿ ನಾಲ್ಕು ಲಕ್ಷದ ಐವತ್ತು ಸಾವಿರ ತನಕ ಈ ಗಾಡಿ ಆನ್ ರೋಡ್ ಪ್ರೈಸ್ ಬರ್ತದ. ಆ, ನೋಡ್ಕೋಬೋದು ಯಾವ ಥರ ಕಾಣ್ತೈತಿ ಗಾಡಿ ಅಂತೇಳಿ. ಫ್ರಂಟ್ ಬಂದ ಪೂರ ಎಲ್ ಇ ಡಿ ಸೆಟಪ್ ಲೈಟ್ಗಳು ಕೊಟ್ಟಾರ, ಆ, ನೋಡ್ಬೋದು. ಆ, ಈ ಥರ ಈ ಗಾಡಿದ ಎಲ್ ಇ ಡಿ ಲೈಟ್ಸ್ಗಳು ಕೊಟ್ಟಾರ. ಆಮೇಲೆ ಫ್ರಂಟ್ ಟೈರ್ ಸೆಕ್ಷನ್ ಬಂದ one twenty N M tyre section front tyre. Back tyre ಬಂದ one forty section tyre section ಈ ಗಾಡಿದ. ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಾರ. ಆ, ಈ ಗಾಡಿ ಲಿಕ್ವಿಡ್ ಕೂಲ್ಡ್ ಇಂಜಿನ. ಇಂಡಿಕೇಟರ್ ನೋಡ್ಕೋಬೋದ. ಆಮೇಲೆ ಇದರೊಳಗೆ ಮೋಡ್ಸ್ಗಳು ಬರ್ತಾವ. ಆಮೇಲೆ ಇದು ಅಷ್ಟು ನಾಲ್ಕು ಇಂಡಿಕೇಟರ್ ಹತ್ತಾವ. ಇದ್ರದ್ದು ಸೆನ್ಸರ್ ಬಂದ್ಬಿಟ್ಟು ಇದು ಈ ಗಾಡಿ ಪಾರ್ಕಿಂಗ್ದ ಸಲುವಾಗಿ ಈ ನಾಲ್ಕು ಇಂಡಿಕೇಟರ್ ಲತ್ತ ಹತ್ತಾವ.
ಹಾಂ, ಈ ಗಾಡಿದ ಎಕ್ಸಾಸ್ಟ್ ಸೌಂಡ್ ಕೇಳ್ರಿ. ಆ, ಈ ಗಾಡಿದ ಎಕ್ಸಾಸ್ಟ್ ಸೌಂಡ್ ತೋರಿಸ್ತೀನಿ ಬರ್ರಿ. ನೋಡ್ಕೋಬೋದ ಈ ಥರ. ಆಮೇಲೆ ಈ ಗಾಡಿದ ಫಸ್ಟ್ ಸರ್ವಿಸ್ ಬಂದ ಒಂದು ಸಾವಿರ ಕಿಲೋಮೀಟ್ರ್ ಆಗಾನ ಈ ಗಾಡಿ ಫಸ್ಟ್ ಸರ್ವಿಸ್ ಇರ್ತದೆ. ಆಮೇಲೆ ನಾವು ಬೇಕಾದ್ರೆ ಕಸ್ಟಮೈಸಿಗೆ ಎಕ್ಸಾಸ್ಟ್ನು ಕುಂಡ್ರಸ್ಕೋಬೋದು. ಎಕ್ಸಾಸ್ಟ್ನಿಂದ ಏನಿಲ್ಲ, ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಫರಕ್ ಬೀಳ್ತದೆ ಆ್ಯಾವ್ರೇಜ್ದೊಳಗೆ. ಯಾಕಂದ್ರೆ ಎಕ್ಸಾಸ್ಟ್ ಹೆವಿ ಸೌಂಡ್ ಮಾಡ್ತಿರ್ತದೆ. ಆ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಆ್ಯಾವ್ರೇಜ್ದಾಗ ಫರಕ್ ಬರ್ಬೋದು. ಇನ್ನು ಈ ಗಾಡಿದು ನೋಡ್ಕೋಬೋದು, ಯಾವ ಥರ ಈ ಗಾಡಿ ಅಟ್ರಾಕ್ಟ್ ಮಾಡ್ತದೆ ಅಂತ ಹೇಳ್ಕೆರಿಂದ. ಆಮೇಲೆ ಫ್ರಂಟ್ ಬಂದ ಮೋನೋಶಾಕ್ ಸಸ್ಪೆನ್ಷನ್ನ, ಹಿಂದೆ ಮೋನೋಶಾಕ್ ಸಸ್ಪೆನ್ಷನ್ನ, ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆ ಸಸ್ಪೆನ್ಷನ್ ಬರ್ತಾವ. ಆ, ಈ ಗಾಡಿದ ಲೋಗೋನ ನೋಡ್ಕೋಬೋದು. ಲೋಗೋ ಒಂಥರ ಬ್ರ್ಯಾಂಡ್ ಇದ್ದಂಗೆ ಈ ಗಾಡಿ ಒಳಗೆ. ಆಮೇಲೆ ಈ ಗಾಡಿದ ಕಂಪ್ಯಾರಿಸನ್ ಮಾಡ್ಬೇಕಾಗಿತ್ತಂದ್ರೆ ಇದರ ಇದು versus B M W G three ten R R versus Ninja ತೀನ್ಸೋ, ಈ ಎರಡು ಗಾಡಿ ಕಂಪ್ಯಾರಿಸನ್ ಮಾಡ್ಬೇಕತ್ತೈತಿ. ಕಮೆಂಟ್ ಮಾಡಿರಿ, ಟ್ರೈ ಮಾಡ್ತೀನಿ. ಹಂಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂತಿಂಥ ಹೊಸ ವೀಡಿಯೋಗಳು ಬರ್ತಿರ್ತಾವೆ. ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.